ನೀವು ಈ ದೃಶ್ಯದಲ್ಲಿ ನೋಡ್ತಿದ್ದೀರಿ, ಒಬ್ಬ ತಂದೆ ಕಷ್ಟಪಟ್ಟು ಮಕ್ಕಳನ್ನು ಓದಿಸ್ತಿದ್ದಾರೆ. ಚೆನ್ನಾಗಿ ಓದ್ತಿರುವಂತಹ ಹೆಣ್ಣುಮಗು. ಆ ಮಗಳ ಸ್ಥಿತಿ ಹೇಗಿತ್ತು ಇವತ್ತು ಆ ತಂದೆ ನೋಡಿದಾಗ ಅವರು ಅಕ್ಷರಶಃ ತಲೆ ತಲೆ ಚೊಚ್ಕೊಂಡು ಕಣ್ಣೀರಾಗ್ತಾರೆ. ಏನಮ್ಮ ಈಗ ಆಗೋಯ್ತಲ್ಲ ನಿನಗೆ ಅಂತ ಗೋಳಾಡ್ತಾರೆ. ಅಷ್ಟೇ ಅಲ್ಲ, ತನ್ನ ಕರುಳಿನ ಕುಡಿಯೊಂದು ಬೆಳೆದು ಎಷ್ಟು, ಯಾಕಂದರೆ ಸಾಕಷ್ಟು ಆಸೆಗಳಿತ್ತು, ಅಪ್ಪನನ್ನು ಚೆನ್ನಾಗಿ ನೋಡ್ಕೋಬೇಕು, ಡಿಫಾರ್ಮ ಮುಗಿಸಿ ಅಪ್ಪ ಅಮ್ಮ ಇಬ್ಬರನ್ನೂ ಕೂಡ ಲೇಟಾಗಿ ಮದುವೆ ಆದರೂ ಪರವಾಗಿಲ್ಲ ಅನ್ನುವ ಮನಸ್ಥಿತಿಯಲ್ಲಿ ಒಬ್ಬ ಗಟ್ಟಿಗಿತ್ತಿ ಇದ್ಲು. ಆ ಹೆಣ್ಣು ಮಗಳ ಹೆಸರು ಯಾಮಿನಿ ಪ್ರಿಯಾ ಅಂತ, ಇಪ್ಪತ್ತು ವರ್ಷ ವಯಸ್ಸು. ಗೋಪಾಲ್ ಅವರ ತಂದೆ. ತುಂಬ ಕಷ್ಟಪಟ್ಟು ಮಧ್ಯಮ ವರ್ಗದ ಕುಟುಂಬ, ಮಗಳನ್ನು ಸಾಕ್ತಿದ್ರು ಗೋಪಾಲ್ ಅವರು. ಬೆಂಗಳೂರಿನ ಶ್ರೀರಾಂಪುರದ ಸ್ವಾತಂತ್ರ್ಯ ಪಾಳ್ಯದ ನಿವಾಸಿಗಳು. ಆದರೆ ಈ ದಿನ ಏನಿತ್ತು, ಆ ಕುಟುಂಬಕ್ಕೆ ದೊಡ್ಡದೊಂದು ಬರಸಿಡಿಲು ಬಂದು ಬಡಿದಿರುವಂಥದ್ದು. ಆ ಕಂದಮ್ಮನನ್ನು ಎತ್ತಿ ಬೆಳೆಸಿ ಆಡಿಸಿ ಸಾಕಿದ್ದಂತಹ ತಂದೆ ಗೋಪಾಲ್ ಅವರನ್ನು ಪೊಲೀಸರು ಕರೆಸಿ ಒಂದು ದೃಶ್ಯವನ್ನು ನೋಡೋಕೆ ಹೇಳ್ತಾರೆ. ನೋಡಿದ್ದಾದಮೇಲೆ ಅವರು ಈ ರೀತಿ ತಲೆ ಚಚ್ಕೊಂಡು ಗೋಳಾಡ್ತಿದ್ದಾರೆ. ಅವರಿಗೆ ಅದೆಷ್ಟು ಸಂಕಟ ಆಗಿರಬಹುದು ಅನ್ನೋದು ನೀವು ನಿಮ್ಮ ಊಹೆಗೆ ಬಿಟ್ಟಿದ್ದು. ಏನಾಯಿತು? ಇದು ಶ್ರೀರಾಮ್ಪುರಂ ರೈಲ್ವೆ ಟ್ರ್ಯಾಕ್ ಬಳಿಯ ಒಂದು ದೃಶ್ಯ. ಬೆಳಗ್ಗೆ ಮಗಳು ಬನಶಂಕರಿಯ ನರಗುಂದ ಫಾರ್ಮಸಿ ಕಾಲೇಜ್ಗೆ ಹೋಗಿ ಬಂದಿದ್ಲು. ಬರಬೇಕಾದ್ರೆ ಮಧ್ಯಾಹ್ನ ಯಾರೋ ಬೈಕಲ್ಲಿ ಬಂದು ದುಷ್ಕರ್ಮಿಗಳು ಆಕೆಯ ಕುತ್ತಿಗೆಗೆ, ಮುಖಕ್ಕೆ ಗಾಯಗೊಳಿಸಿ ಹರಿತವಾದ ಆಯುಧದಿಂದ ಚುಚ್ಚಿದ್ದಾರೆ. ಆ ಮಗು ಇಪ್ಪತ್ತು ವರ್ಷದ ಮಗು ಅಂದರೆ ಅಲ್ಲೇ ಬಿದ್ದು ಒದ್ದಾಡಿದೆ. ರಕ್ತಸ್ರಾವ ತುಂಬ ಆಗಿದ್ರಿಂದ ಆ ಮಗು ಯಾಮಿನಿ ಪ್ರಿಯ ಸ್ಥಳದಲ್ಲೇ ಪ್ರಾಣ ಬಿಟ್ಟಿರುವಂಥದ್ದು. ಏನಾಯಿತು? ಪೊಲೀಸರು ಕೂಡಲೇ ಸ್ಥಳಕ್ಕೆ ಆಗಮಿಸಿದ್ರು. ಆ ಕ್ಷಣಕ್ಕೆ ಪೊಲೀಸರು ಹೇಳಿದ್ದೇನು ನೀವೇ ನೋಡಿ.
ಯಾಮಿನಿ ಪ್ರಿಯಾ ಅಂತ ಹೇಳಿ ಸುಮಾರು ಇಪ್ಪತ್ತು ವರ್ಷದ ಯುವತಿ. ಇವರು ಬಿ ಫಾರ್ಮಸಿ ಸ್ಟೂಡೆಂಟ್ ಇದಾರಲ್ಲ, ಸ್ವತಂತ್ರ ಪಾಳ್ಯ ಶ್ರೀರಾಮಪುರ ಇರೋದು. ಡೆಡ್ ಬಾಡಿ ಸಿಕ್ಕಿರೋ ಬಗ್ಗೆ ಮಾಹಿತಿ ಬಂದು ಸ್ಥಳಕ್ಕೆ ನಮ್ಮ ಅಧಿಕಾರಿಗಳು ಬಂದಿದ್ದಾರೆ, ವೆರಿಫೈ ಮಾಡ್ತಾ ಇದ್ದಾರೆ ಏನಾಗಿದೆ ಅಂತ. ಮುಂದಿನ ಪ್ರಕರಣ ದಾಖಲಿಸ್ಕೊಂಡು ಮುಂದಿನ ಕ್ರಮ.
ಮೇಲ್ನೋಟಕ್ಕೆ ಏನಾಗಿದೆ ಸರ್? ಕತ್ತು ಕುಯ್ದಿದೆ ಅನ್ನೋದ್ರ ಬಗ್ಗೆ ಮಾಹಿತಿ, ಜೊತೆಗೆ ಯಾರೋ ಇಬ್ಬರು ಬೈಕಲ್ಲೂ ಬಂದಿದ್ರಂತೆ ಅಂತ ಮಾಹಿತಿ.
ಮೇಲ್ನೋಟಕ್ಕೆ ಮೇಲ್ನೋಟಕ್ಕೆ ಇಂಜುರೀಸ್ ಇದೆ, ಬಾಡಿ ಮೇಲೆ, ನೆಕ್ ಹತ್ರ, ಮುಖದ ಮೇಲೆ ಇಂಜುರೀಸ್ ಇದೆ. ಸೊ ಅದು ಯಾರು ಮಾಡಿದ್ರು ಏನು ಅನ್ನೋದನ್ನ ವೆರಿಫೈ ಮಾಡ್ತಾ ಇದ್ವಿ. ಸದ್ಯದಲ್ಲಿ ಅದನ್ನ ಪತ್ತೆ ಮಾಡ್ತೀವಿ.
ಎಷ್ಟೊತ್ತಿಗೆ ಇನ್ಸಿಡೆಂಟ್ ಆಗಿದ್ದು, ಆಕೆ ಎಲ್ಲಿ ಓದ್ತಾ ಇದ್ದು ಏನಂತ ಮಾಹಿತಿ ಸರ್?
ಬಿ ಫಾರ್ಮಸಿ ಸ್ಟೂಡೆಂಟ್, ಬನಶಂಕರಿ ಒಂದು ನರಗುಂದ ಕಾಲೇಜ್ ಅಂತ ಬಿ ಫಾರ್ಮಸಿ ಸ್ಟೂಡೆಂಟ್ ಆಗಿದ್ರು. ಈಗ ಮಧ್ಯಾಹ್ನ ಇನ್ಸಿಡೆಂಟ್ ಆಗಿರೋ ಬಗ್ಗೆ ಮಾಹಿತಿ ಇದೆ, ಖಚಿತವಾಗಿ ಕನ್ಫರ್ಮ್ ಮಾಡ್ತಾ ಇದ್ದೀವಿ. ಜಸ್ಟ್ ನಮಗೂ ಕೂಡ ಇನ್ಫಾರ್ಮೇಷನ್ ಬಂದಿಲ್ಲ.
ಡೀಟೇಲ್ ಮಾಹಿತಿ ತಿಳ್ಕೊಂಡು ಮಾತಾಡ್ತೀನಿ.
ಕುಟುಂಬಸ್ಥರು ಏನಾದರೂ ಆರೋಪ ಮಾಡಿದ್ರ ಏನಾಗಿರ್ಬಹುದು ಅಂತ?
ಎಲ್ಲ ಡೀಟೇಲ್ಸ್ ತಗೋತಾ ಇದ್ದೀವಿ.
ನೇಟಿವ್ ಎಲ್ಲ ಎಲ್ಲಿ ಸರ್ ಇವರು ಸತ್ತವ್ರದ್ದು?
ಇಲ್ಲ, ಸ್ವತಂತ್ರ ಪಾಳ್ಯ, ಶ್ರೀರಾಮ್ಪುರ ಇದೆ.
ಸ್ವತಂತ್ರ ಪಾಳ್ಯ. ಹಾ.
ಎಲ್ಲ ಮಾಹಿತಿ ಡೀಟೇಲ್ ಆಗಿ ತಗೊಂಡು ಮತ್ತೆ ತಮಗೆ.
ನೋಡಿ, ಈಗಷ್ಟೇ ಒಂದಷ್ಟು ಮಾಹಿತಿಗಳನ್ನು ನಾವು ಕಲೆಕ್ಟ್ ಮಾಡ್ಕೊಂಡಿದ್ದೀವಿ. ಯಾಕಾಯಿತು, ಏನಾಯಿತು ಗೊತ್ತಿದೆ. ಈ ಈ ಹೆಣ್ಣು ಮಗಳ ಹೆಸರು ಯಾಮಿನಿ ಪ್ರಿಯ, ಎಲ್ಲವನ್ನ ಹೇಳಿದ್ರು. ನೋಡಿ, ಈ ಜಾಗ ಯಾವುದು? ನಗರದ ಕೇಂದ್ರ ಭಾಗ, ಮಂತ್ರಿ ಮಾಲ್ನ ಹಿಂದಿನ ಜಾಗದಲ್ಲಿ ಆಗಿರುವಂತಹ ಘಟನೆ ಇದು. ನೋಡಿ, ನಾನು ಪದೇ ಪದೇ ಹೇಳ್ತೀನಿ, ಗಂಡು ಮಕ್ಕಳನ್ನು ಹೆತ್ತ ಮೇಲೆ ಅವರಿಗೆ ಹೆಣ್ಣು ಅಥವಾ ಹೊರಗಡೆ ಸಮಾಜದಲ್ಲಿ ಹೇಗೆ ಬದುಕಬೇಕು, ಹೆಣ್ಣಿಗೆ ಎಂಥ ಗೌರವ ಕೊಡಬೇಕು, ಎಷ್ಟು ಕಾಳಜಿ ಕಳಕಳಿಯಿಂದ ನೋಡ್ ಅವ್ರ ಜೊತೆಲಿ ವರ್ತಿಸ್ಬೇಕು ಅನ್ನೋದನ್ನ ಹೇಳ್ಕೊಡ್ಲಿಲ್ಲ ಅಂದರೆ, ಆ ಪಾಠವನ್ನು ಕಲಿಸ್ಲಿಲ್ಲ ಅಂದರೆ, ಗಂಡು ಮಕ್ಕಳನ್ನು ಹೆರೋದ್ರ ಬದಲು ನಾಯಿಗಳನ್ನು ತಂದು ಸಾಕೊಳ್ಳೋದು ಮೇಲು. ಇದು ನನಗೂ ಅನ್ವಯಿಸುತ್ತೆ. ಆದರೆ ಇಲ್ಲಿ ಆಗಿರೋದು ಅದೇನೆ. ಮೊನ್ನೆ ಮೈಸೂರಿನ ಕೇಸು ದಟ್ಟ ದರಿದ್ರ ದಾರುಣ ಅದು. ಕಾರ್ತಿಕ್ ಮಾಡಿದ್ದು ಒಂಬತ್ತು ವರ್ಷದ ಮಗುವಿನ ಮೇಲೆ. ಅದಾದ ಮೇಲೆ ಮೊನ್ನೆ ಮಹೇಂದ್ರ ರೆಡ್ಡಿ, ಕಾರ್ತಿಕ್ ರೆಡ್ಡಿ, ಅದೇ ಕೇಸು. ಈಗ ಮತ್ತೊಂದು ಕೇಸು ಏನಾಯಿತು? ವಿಘ್ನೇಶ್ ಅನ್ನುವಂತಹ ಒಬ್ಬ ಥರ್ಡ್ ಕ್ಲಾಸ್, ಯಾಕಂದ್ರೆ ಆತನ ಮೇಲೆ ಮಾರ್ಕೆಟ್ ಸ್ಟೇಷನ್ನಲ್ಲಿ ಕಳ್ಳತನದ ಒಂದು ಕಂಪ್ಲೇಂಟ್ ಲಾಡ್ಜ್ ಆಗಿದೆ. ಅಷ್ಟೇ ಅಲ್ಲ, ಆರು ತಿಂಗಳ ಹಿಂದೆ ಇದೇ ಯಾಮಿನಿ ಅನ್ನುವಂತಹ ಪ್ರತಿಭಾವಂತೆ, ಬುದ್ಧಿವಂತೆ, ಬಡವರ ಮನೆ ಮಗಳು, ಚೆನ್ನಾಗಿ ಓದ್ತಿದ್ಲು, ಡಿ ಫಾರ್ಮ ಮುಗಿಸ್ಬೇಕು ಅನ್ನೋ ಉತ್ಕಟ ಆಸೆಯಲ್ಲಿದ್ಲು, ಮನೆಗೆ ಆಧಾರವಾಗಬೇಕು ಅನ್ನೋ ದೊಡ್ಡ ಕನಸಿತ್ತು. ಅವಳು ಹಿಂದೆ ಬಿದ್ದಿದ್ದಾನೆ, ಪ್ರೀತ್ಸು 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 ಅಂತ. ಅಷ್ಟೇ ಆಗಿದ್ದಿದ್ರೆ ಎಲ್ಲವೂ ಸರಿಯಾಗ್ತಿತ್ತೋ ಅಥವಾ ಗೊತ್ತಿಲ್ಲ. ಆ ಹೆಣ್ಮಗಳು ಮನೇಲಿ ಹೇಳಿರೋ ಸಾಧ್ಯತೆಗಳೇ ಇಲ್ಲ ಅನ್ಸತ್ತೆ. ಯಾಕಂದ್ರೆ ಆರಂಭದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ವಿರೋಧ ವ್ಯಕ್ತಪಡಿಸಿದ್ದಾಳೆ. ಇಂಥದ್ದೆಲ್ಲ ಬೇಡ, ನಾನು ಕಷ್ಟ ಬಿದ್ದು ಓದಬೇಕು, ನನಗಿದು ಬೇಕಾಗಿಲ್ಲ ಅಂತ ಹೇಳಿದ್ದಾಳೆ. ಕೊನೆಗೆ ಅವನು ಎಷ್ಟರ ಮಟ್ಟಿಗೆ ಟಾರ್ಚರ್ ಕೊಟ್ಟಿದ್ದ ಅಂದರೆ, ಆರು ತಿಂಗಳ ಹಿಂದೆ ಪೊಲೀಸ್ ಸ್ಟೇಷನ್ನಲ್ಲಿ ಅವನನ್ನು ಕರೆಸಿ ಸರಿಯಾಗಿ ಅವನಿಗೆ ಮಂಗಳಾರತಿ ಎತ್ತಿ ಅವನಿಂದ ಒಂದು ಅಕ್ನಾಲಜ್ಮೆಂಟ್ ಬರ್ಸ್ಕೊಂಡು ಕಳಿಸ್ಕೊಟ್ಟಿದ್ರು ಪೊಲೀಸರು, ಮುಚ್ಚಳಿಕೆ ಬರ್ಸ್ಕೊಟ್ಟು ಕಳಿಸಿದ್ರು. ಆದರೂ ಅವನು ತನ್ನ ಕಾಟ ಕೊಡೋದನ್ನು ಬಿಟ್ಟಿರಲಿಲ್ಲ. ಬಲವಂತವಾಗಿ ಆ ಹುಡುಗಿಗೆ ತಾಳಿ ಕಟ್ಟಿದ್ದಾನೆ. ಆ ತಾಳಿಯನ್ನು ಕಿತ್ತು ಅವನು ಮುಖಕ್ಕೆ ಎಸೆದು, ಇದೆಲ್ಲ ನಂಗೆ ಬೇಕಾಗಿಲ್ಲ, ನಾನು ಓದ್ಕೋಬೇಕು, ನನ್ನ ಮನೆ ಈ ಥರದ್ದು, ಬೇರೆ ಯಾರಾದರೂ ಇದ್ದರೆ ಅವ್ರನ್ನ ಪ್ರೀತಿಸು, ನನ್ನನ್ನಲ್ಲ ಅಂತ ಹೇಳಿದರೂ ಕೂಡ ಆ ಲುಚ್ಚ ಲಫಂಗ, ಬೇರೆ ಏನು ಪದಗಳಾದರೂ ತಗೋಬಹುದು ಇಂಥ ಹುಡುಗರಿಗೆ.
ನೇರ ಬೈಕಲ್ಲಿ ಬಂದು ಹರಿತವಾದ ಆಯುಧ ಅಂತ ಈಗಷ್ಟೇ ಪೊಲೀಸರು ಕೂಡ ಹೇಳ್ತಿರುವಂಥದ್ದು. ಏನೇ ಇರಬಹುದು, ಆ ಯಾಮಿನಿ ಪ್ರಿಯ ಕುತ್ತಿಗೆ ಮತ್ತು ಮುಖಕ್ಕೆ ಗಾಯಗೊಳಿಸಿ ಚುಚ್ಚಿ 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 ಕೊಂದಿರುವಂಥದ್ದು. ಆ ಮಗು ನೆಲಕ್ಕೆ ಬಿದ್ದು ರಕ್ತಸ್ರಾವಾಗಿ ಆ ಸಂದರ್ಭದಲ್ಲಿ ನಮ್ಮ ಸಮಾಜ, ಸತ್ತೋಗಿರೋ ಸಮಾಜ ಇಂಥದ್ದಾದಾಗ ಸನಿಹಕ್ಕೂ ಹೋಗೋದಿಲ್ಲ, ಕೇಸ್ ಬರುತ್ತೆ. ಅದು ಕೂಡ ನಮ್ಮ ಪೊಲೀಸರು ಮಾಡಿರುವಂತಹ ಒಂದು ದೊಡ್ಡ ಟ್ರೀಟ್ಮೆಂಟು. ನಾಳೆ ನಾವು ಹೋದರೆ ನಮ್ಮನ್ನು ಫಿಟ್ ಮಾಡ್ತಾರೆ ಅನ್ನೋ ಭಯ ಯಾರಿಂದ ಸೃಷ್ಟಿಯಾಯಿತು? ಜನಸ್ನೇಹಿ ಪೊಲೀಸರೇ ಎಲ್ಲ ಕಡೆ ಇದ್ದರೆ ಅವರನ್ನು ನಾವು ನಂಬಬಹುದು. ಒಂದು ವೇಳೆ ಇಂತಹ ಕೇಸುಗಳಲ್ಲಿ ಮುಂದುವರೆದು ಹೋಗಿ ನಾವೇನೋ ಹೇಳೋಕ್ಕೋದ್ರೆ, ಓ ನೀನೇ ಎಲ್ಲೋ ಮಾಡಿರಬಹುದು ಅನ್ನುವಷ್ಟರ ಮಟ್ಟಿಗೆ ನಮ್ಮನ್ನು ಫಿಟ್ ಮಾಡ್ತಾರೆ ಅನ್ನುವಂತಹ ಮನಸ್ಥಿತಿ ಜನರಿಗೆ ಬಂದಿದೆ ಅಂದರೆ ಅಲ್ಲಿ ನೇರವಾಗಿ ನೋ ಡೌಟ್ ಪೊಲೀಸರೇ ಕಾರಣ. ಜನಸ್ನೇಹಿ ಪೊಲೀಸ್ ಆಚರಣೆಗಳನ್ನು ಮಾಡ್ತಿರ್ತಾರೆ ಸುಮ್ಮನೆ. ಇಂತಹ ಕೇಸ್ಗಳಲ್ಲಿ ಹೋಗಿ ಸಾಕ್ಷಿ ಹೇಳಲಿಕ್ಕೋ ಅಥವಾ ಇಂಟರ್ಫಿಯರ್ ಆಗ್ಲಿಕ್ಕೋ ಹೋದರೆ ಆ ಕೇಸ್ ನಮ್ಮ ಮೇಲೆ ಬರುತ್ತೆ ಅನ್ನೋ ಭಯ ಇನ್ನೂ ಇದೆ ಅನ್ನೋದಾದರೆ ಅದಕ್ಕೆ ಪೊಲೀಸರ ಬಿಟ್ಟು ಇನ್ಯಾರೂ ಕಾರಣ ಅಲ್ಲ. ಮತ್ತು ನಮ್ಮ ಸಮಾಜ, ಸತ್ತು ಹೋಗಿರುವ ಸಮಾಜ ಇಂಥ ಕೇಸ್ಗಳಲ್ಲಿ ಭಾಗಿಯಾಗೋದಿಲ್ಲ. ಒಂದು ವೇಳೆ ಆ ಮಗು ಅಲ್ಲಿ ಬಿದ್ದ ಕೂಡಲೇ ಯಾರಾದರೂ ಧೈರ್ಯ ಮಾಡಿ ಎತ್ಕೊಂಡು ಹೋಗಿ ಎಲ್ಲೇ ಪಕ್ಕದಲ್ಲಿ ಕೇಸ್ ಜನರಲ್ ಹಾಸ್ಪಿಟ್ಲ್ ಇತ್ತು, ಅಲ್ಲಿಗೆ ಸೇರಿಸಿದ್ರೆ ಆ ಹೆಣ್ಮಗಳು ಬದುಕ್ತಿದ್ಲೋ ಏನೋ. ಆದರೆ ಇವತ್ತು ಆ ಹೆಣ್ಮಗು ನಮ್ಮ ಜೊತೆಲಿಲ್ಲ. ವಿಘ್ನೇಶ್ ಅನ್ನುವಂಥವನನ್ನು ಈಗ ಪೊಲೀಸರು ಸರಿಯಾಗಿ ಶಿಕ್ಷಿಸದೆ ಬಿಟ್ಟು ಬಿಟ್ಟರೆ ನಮ್ಮ ನೆಲದ ಕಾನೂನುಗಳ ಚೌಕಟ್ಟಿನ ಅಡಿಯಲ್ಲಿ ನಾಳೆ ಅವನು ಇದೇ ಕೆಲಸ ಮಾಡ್ತಾನೆ. ಯಾಕಂದರೆ ಹ್ಯಾಬಿಚುವಲ್ ಅಫೆಂಡರ್ ರೀತಿಯಲ್ಲೇ ಈ ಹಿಂದೆ ಎರಡು ಸಲ ಕೂಡ ಸ್ಟೇಷನ್ಗೆ ಬಂದು ಹೋಗಿದ್ದವ್ ನೀವು. ಕಳ್ಳತನದ ಕೇಸ್ ಇರುವಂಥದ್ದು, ಚುಡಾಯಿಸಿದ ಕೇಸ್ ಕೇಸ್ ಇರುವಂಥದ್ದು, ಮುಚ್ಚಳಿಕೆ ಬರೆಸಿಕೊಟ್ಟಿರುವಂತಹ ಪೊಲೀಸರು ಆ ನಂತರದಲ್ಲಿ ಎಲ್ಲ ಸಂದರ್ಭದಲ್ಲೂ. ಯಾಕಂದರೆ ಆ ಮಗು ಬೆಳಗ್ಗೆ ಏಳು ಗಂಟೆಗೆ ಕಾಲೇಜ್ಗೆ ಹೋಗಿದೆ, ಮಧ್ಯಾಹ್ನ ಬರಬೇಕಾದ್ರೆ ಈ ಕೇಸ್ ಆಗಿರುವಂಥದ್ದು. ಮತ್ತೂ ಒಂದ್ಸಲ ಹೇಳೋದಿಷ್ಟೇ, ಗಂಡು ಮಕ್ಕಳನ್ನು ಹೆತ್ತು ಬಿಸಾಕುವ ಬದಲು ಅವರಿಗೆ ಮನೆಯಲ್ಲಿನ ಹೆಣ್ಣು ಮಕ್ಕಳ ರೀತಿಯಲ್ಲಿ ಹೊರಗಿನ ಹೆಣ್ಣು ಮಕ್ಕಳನ್ನು ಗೌರವಿಸಬೇಕು, ಅವರಿಗೂ ಬೆಲೆ ಕೊಡಬೇಕು ಅನ್ನೋದನ್ನು ಕಲಿಸದೆ ಹೋದರೆ ನಾಯಿಗಳನ್ನು ತಂದು ಮನೆಯಲ್ಲಿ ಸಾಕುವಂಥದ್ದು ಉತ್ತಮ, ನಾಯಿಗಳಿಗಿಂತ ಕಡೆ. ಆದರೆ ಈ ಯಾಮಿನಿ ಕೇಸ್ನಲ್ಲಿ ನಿಜಕ್ಕೂ ಆ ತಂದೆಯ ಗೋಳಾಟದ ದೃಶ್ಯ ನೋಡಿದ್ರೆ ಯಾರಾದರೂ ಮನುಷ್ಯರು ಅನಿಸಿಕೊಂಡವರು ಕಣ್ಣೀರಾಗ್ತಾರೆ. ನಿಜಕ್ಕೂ ಆ ವಿಘ್ನೇಶ್ ಅನ್ನುವಂಥವನಿಗೆ ಸರಿಯಾದ ಶಿಕ್ಷೆ ಆಗದ ಹೊರತು ಇನ್ನು ನಾಳೆ ಅವನು ಈ ಥರದ್ದೇ ಕೆಲಸಗಳನ್ನು ಮಾಡೋದು ಮಾಡ್ತಾನೆ, ಮಾಡೋದು ನಿಲ್ಲಿಸ್ತಾನೆ, ಯಾವುದು ಗ್ಯಾರಂಟಿ ಇಲ್ಲ. ಆದರೆ ದೊಡ್ಡ ದೊಡ್ಡ ಕನಸಿದ್ದಂತಹ ಆ ಯಾಮಿನಿ ಇವತ್ತು ನಮ್ಮೊಂದಿಗಿಲ್ಲ. ಆಕೆ ಆತ್ಮಕ್ಕಾದರೂ ಶಾಂತಿ ಸಿಗಬೇಕು, ಆ ಪೋಷಕರಿಗೆ ಒಂದು ಸ್ವಲ್ಪ ಸಮಾಧಾನ ಆಗಬೇಕು ಅಂದರೆ ವಿಘ್ನೇಶ್ ಇನ್ನೆಂದೂ ಕೂಡ ಈ ಸಮಾಜಕ್ಕೆ ಎಂಟ್ರಿ ಕೊಡದ ರೀತಿಯಲ್ಲಿ ಜೈಲಲ್ಲೇ ಕೊಳೆಯೋ ರೀತಿ ಮಾಡಬೇಕು. ಆದರೂ ಇಂಥ ಕಡೆ ಕೂಡ ಘನವತ್ತ ವಕೀಲರುಗಳು ಇವರನ್ನೂ ಕೂಡ ಅವರ ಪರವಾಗೂ ಕೂಡ ವಾದಿಸ್ತಾರೆ, ಅಂಥವರನ್ನು ಹೊರಗಡೆ ಕೂಡ ಕರ್ಕ ಬರ್ತಾರೆ. ಕೆಲವರು, ಎಲ್ಲರೂ ಅಲ್ಲ.
ಯಾಮಿನಿ ಆತ್ಮಕ್ಕೆ ಶಾಂತಿ ಸಿಗಲಿ, ಅವನಿಗೆ ಕಠಿಣ ಶಿಕ್ಷೆ ಆಗಬೇಕು ಅನ್ನೋದನ್ನಷ್ಟೇ ನಾವು ಬಯಸಬಹುದು.